ಮೇಲೆ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಬಂದಂತ ಚಿಕ್ಕೋಡಿ ಮಹಾಜನತೆಗೆ, ಎಲ್ಲ ತಾಯಿ ಅಂದ್ರೆ ಪೋಷಕರೇ, ಹಾಗೆ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿ ಬರ ಬಳಗದವರೇ ಹಾಗೂ ಅವರ ಕೋಚಸ್ ಹಾಗೂ ಟೀಚರ್ಸ್ಗಳಿಗೆ ಹಾಗೂ ಮಾಧ್ಯಮದ ಮಿತ್ರರು ಕೂಡ ನನ್ನ ನಮಸ್ಕಾರಗಳು. ನಾನು ಆ್ಯಕ್ಚುಲಿ ನಿನ್ನೆ ಬರಬೇಕಾಗಿತ್ತು. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಡೆಲ್ಲಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಸೊ ಅದಕ್ಕಾಗಿ ಇವತ್ತು ವಿಶೇಷ ಪ್ರಯತ್ನ ಮಾಡಿ ಇವತ್ತು ಯಾವತ್ತು ಕಾರಣ ಮಿಸ್ ಮಾಡದೆ ಇವತ್ತು ಈ ಕಾರ್ಯಕ್ರಮನ ಅಟೆಂಡ್ ಮಾಡಲಿಕ್ಕೆ ಬಂದಿದ್ದೇನೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಗೋಕಾಕಲ್ಲಿ ಇಪ್ಪತ್ತು ವರ್ಷಗಳಿಂದ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಹಾಗೇನೆ ಯಮಕನಮರಡಿಯಲ್ಲಿ ಕೂಡ ಹನ್ನೆರಡು ವರ್ಷ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಈ ಬಾರಿ ಮೊದಲನೇ ಬಾರಿಗೆ ನಾವು ಚಿಕ್ಕೋಡಿಯಲ್ಲಿ ಮಾಡ್ತಾ ಇದ್ದೀವಿ. ಇದು ಆ, ಒಂದು ಪ್ರಚಾರ ಅಂತ ಏನಲ್ಲ, ಯಾಕಂದ್ರೆ ಗ್ರಾಮೀಣ ಮಕ್ಕಳಿಗೆ ನಾವು ಒಂದು ವೇದಿಕೆಯನ್ನ ಕಲ್ಪಿಸ್ಬೇಕಂತ ತಂದೆಯವ್ರದ್ದು ಆಸೆ, ಅದೇ ಇವತ್ತು ಜರುಗ್ತಾ ಇದೆ. ಸಾಕಷ್ಟು ಟ್ಯಾಲೆಂಟ್ ಪ್ರತಿಭೆಗಳು ಹಳ್ಳಿ ಮಕ್ಕಳಲ್ಲಿ ಇರ್ತವೆ, ಬಟ್ ಅವ್ರಿಗೆ ಆ ಶೋಕೇಸ್ ಮಾಡಲಿಕ್ಕೆ ವೇದಿಕೆ ಇರಲ್ಲ. ಸೊ ಅದಕ್ಕಾಗಿ ಇದು ಈ ಭಾಗದಲ್ಲಿ ವಿಶೇಷ ಪ್ರಯತ್ನ. ಆದಷ್ಟು ಎಲ್ಲ ಏರಿಯಾಗಳನ್ನ ಆಡಿಷನ್ ತಗೊಂಡು ನಮ್ಮ ತಂಡದ ವತಿಯಿಂದ ಎಲ್ರಿಗೂ ಆದಷ್ಟು ಎಲ್ಲ ಏರಿಯಾ ಕವರ್ ಮಾಡಿ ಎಲ್ರಿಗೂ ಒಂದು ಸಮಾನ ವೇದಿಕೆಯನ್ನು ಕಲ್ಪಿಸುವಂತ ನಾವು ಕಾರ್ಯನ ಮಾಡ್ತಾ ಇದ್ದೀವಿ. ಬರೀ ನಮ್ಮದೇ ಅಷ್ಟ ಎಫರ್ಟ್ಸ್ ಬೇಕಾಗುತ್ತೆ, ಆದರೂ ಕೂಡ ವಿದ್ಯಾರ್ಥಿ ತಮ್ಮ ಕಡೆಯಿಂದ ಒಂದು ಎಫರ್ಟ್ಸ್ ಬೇಕಾಗುತ್ತೆ. ತಾವು ಪಾರ್ಟಿ ಪಾರ್ಟಿಸಿಪೇಟ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಅಂತ ಅನ್ಕೋತೀನಿ. ಯಾಕಂದ್ರೆ ಎಲ್ರಿಗೂ ಕೂಡ ಒಂದು ಸ್ಟೇಜ್ ಫಿಯರ್ ಇರುತ್ತೆ. ತಾವೆಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಈ ಬಾರಿ ಗೆಲ್ಲಿಲ್ಲ ಅಂದ್ರೆ ಮುಂದಿನ ಬಾರಿ ತಾವು ವಿಶೇಷ ಪ್ರಯತ್ನ ಮಾಡಿ. ಯಾಕೆಂದ್ರೆ ಮುಂದಿನ ಬಾರಿ ತಾವು ತಮ್ಮ ಮಿಸ್ಟೇಕ್ಸನ್ನ ಹೇಗೆ ಅದನ್ನ ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ತಾವು ಮುಂದಿನ ಬಾರಿಯಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಬೋದು ಅಂತ ನಂದು ಅನಿಸಿಕೆ. ಯಾಕಂದ್ರೆ ನೀವು ನೆಕ್ಸ್ಟ್ ಬಾರಿ ಸ್ಟಾರ್ಟ್ ಮಾಡಿದಾಗ ನಿಮ್ಗೊಂದು ಎಕ್ಸ್ಪೀರಿಯನ್ಸ್ ಇರುತ್ತೆ. You don't start from zero, you start from your experience. So ಅದಕ್ಕಾಗಿ ನಿಮ್ಗೊಂದು ಪ್ಲಸ್ ಪಾಯಿಂಟ್ ಇರುತ್ತೆ. ಹಾಗೇನೆ ಎಲ್ಲ ಪೋಷಕರಿಗೆ ಹೇಳ್ಬೇಕಂದ್ರೆ ಆ, ಮಕ್ಕಳಿಗೆ ಆ, ತಮ್ಮ ಮನೆಯಲ್ಲಿ ಆ, ಆದಷ್ಟು ಕಲಾವಿದೆ ಏನಿದ್ರೆ ಪ್ರೋತ್ಸಾಹ ಮಾಡಿ. ಕೆಲವೊಬ್ರು ಅಂತಾರೆ, ಏ ಇದೇನ್ ಮಾಡ್ತೀಯ, ಆ, ಓದ್ಕೋ ಅಂತ ಮನೆಯಲ್ಲಿ ಕೂ- ಕೂರಿಸ್ತಾರೆ. ಬಟ್ ಹಾಗೇನಿಲ್ಲ, ತಮ್ಮೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಯಾರ್ಯಾರು ಸ್ಪೋರ್ಟ್ಸ್ ಆಗಿರಲಿ, ಸಿಂಗಿಂಗಲ್ಲಾಗಿರಲಿ, ಎಷ್ಟೋ ಟಾಪ್ ಪರ್ಫಾರ್ಮರ್ಸ್ ಅವರು ತಮ್ಮ ಏನು ಕಲೆ ಇದೆ ಅದನ್ನು ಪ್ರಾಕ್ಟೀಸ್ ಮಾಡ್ಕೊತ ಅವತ್ತವತ್ತ ಅದರಲ್ಲಿ ಮಾಸ್ಟರ್ ಆಗಿದ್ದಾರೆ. ಸೊ ಅದಕ್ಕಾಗಿ ಈ ಏಜಲ್ಲಿ ತಮಗೆ ಮಾಸ್ಟರ್ ಆದರೆ ನೀವು ಮುಂದಿನ ದಿನಮಾನಗಳಲ್ಲಿ ಆ, ಬಹುಶಃ ಏಯ್ಟೀನ್ ಟ್ವೆಂಟಿ ಇಯರ್ಸಲ್ಲಿ ಅದು ನೀವು ಅಲ್ಲಿ ಮಾಸ್ಟರ್ ಆಗಿರ್ತೀರ ನಿಮ್ಮ ಕ್ರಾಫ್ಟಲ್ಲಿ. ಸೊ ಅದಕ್ಕಾಗಿ ತಮ್ಗೆ ವಿಶೇಷ ಹೇಳ್ಬೇಕಂತಂದ್ರೆ ಆ, ಮೊನ್ನೆ ನಡೆದಂಥ ಚೆಸ್ ಚಾಂಪಿಯನ್ಶಿಪ್ಪಲ್ಲಿ ಬರೀ ಹದಿನೆಂಟು ವರ್ಷ ಅವ್ರಿಗೆ ಗುಕೇಶ್ ಅವರು. ಸೊ ಅವರು ನಾಲ್ಕನೇ ತರಗತಿಯಲ್ಲೇ ಸ್ಕೂಲನ್ನು ಬಿಟ್ಟಿದ್ರು. I was reading his story. ಭಾಳ ವಿಶೇಷ ನಮ್ಮ ಭಾರತದವರು. ಸೊ ಅದಕ್ಕಾಗಿ ಈ ಥರ ನಮ್ಮ ಈಗಿನ ಜನ್ಮದಲ್ಲಿ ಜೆನ್ ಝಿ ಅಂತ ಏನಂತಾರೆ, ಸಾಕಷ್ಟು ಆ, ರಾಷ್ಟ್ರ ಮಟ್ಟದಲ್ಲಾಯಿತು, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತಮ್ಮ ಆ, ಛಾಪನ್ನ ಮೂಡಿಸ್ತಾ ಇದ್ದಾರೆ. ಸೊ ತಾವು ಎಲ್ಲರೂ ಕೂಡ ನಿಮ್ಮ ಮಗಳಿಗೆ ಆ, ದಿಲ್ಲಿ ತನಕ ಕಳಿಸ್ಕೊಟ್ರಿ. ನಂದು ಆಸೆ ಅಂದರೆ ನಾ ನೀವು ಎಲ್ಲ ನಿಮ್ಮ ಮಕ್ಕಳಿಗೆ ದಿಲ್ಲಿ ಹಾಗೂ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ನಿಮ್ಮ ಮಕ್ಕಳನ್ನ ನೀವು ತರಿಸ್ಬೇಕು ಅಂತ ನಂದು ಆಸೆ. ಸೊ ಅದಕ್ಕಾಗಿ ಈಗಿಂದ ನೀವು ಪ್ರಾಕ್ಟೀಸ್ ಮಾಡಿಸಿ, ಆಲ್ ರೌಂಡ್ ಇರಲಿ, ಅಭ್ಯಾಸದಲ್ಲಿ ಇರಲಿ, ಅದರ್ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಇರಲಿ ಅಂತ ನಂದು ಆಸೆ. ಹಾಗೇನೆ ಆ, ಬರೀ ಕಲಾವಿದರು ಅಶ್ ಅಷ್ಟೇ ಅಲ್ಲ, ಮತ್ತು ನಮ್ಮ ಫೌಂಡೇಶನ್ ವತಿಯಿಂದ ಸಾಕಷ್ಟು ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ತಂದೆಯವರು ಆ, ತಮ್ಮ ಹೆಲ್ತನ್ನು ಇದು ಮಾಡದೆ ಜನಗೋಸ್ಕರ ತಮ್ಮ ಅವರು ಮನೆ ಹೊರಗೆ ಬಂದು ಜನರಿಗೋಸ್ಕರ ಹೆಲ್ಪ್ ಸಾಕಷ್ಟು ಸಹಾಯ ಮಾಡಿದ್ದಾರೆ. ಆ, ನಾವು ಕೂಡ ಸಹೋದರ ಹಾಗೂ ಆ, ಎಲ್ಲ ಇಡೀ ತಂಡ ಕೂಡ ಸಾಕಷ್ಟು ಕೋವಿಡಲ್ಲಾಯಿತು, ಫ್ಲಡ್ಸ್ ಬಂದಾಗಾಯಿತು, ಸಾಕಷ್ಟು ಹೆಲ್ಪ್ ಮಾಡಿದ್ದೀವಿ. ಸೊ ಈ ಥರ ಸಾಕಷ್ಟು ಸಾಮಾಜಿಕ ಕಳಕಳಿಯನ್ನು ಉದ್ದೇಶ ಇಟ್ಟುಕೊಂಡು ನಾವು ಮಾಡ್ತಾ ಇದ್ದೀವಿ. ಈ ಭಾಗದಲ್ಲಿ ಕೂಡ ನಾವು ಈ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ತಮ್ದು ಏನಾದರೂ ಸಜೆಷನ್ಸ್ ಇದ್ದರೆ ತಾವು, we are all open for a suggestions. ನಾವು ಕೂಡ ಅದನ್ನು ಇಂಪ್ಲಿಮೆಂಟ್ ಮಾಡ್ತೀವಿ, ಸ್ವಾಗತ ಮಾಡ್ತೀವಿ. ಯಾಕಂದರೆ ಇದು ಮೊದಲನೇ ಬಾರಿ ಇಲ್ಲಿ ಮಾಡ್ತಾ ಇದ್ದೀವಿ. ಸೊ ಇಡೀ ತಂಡ ಟೀಮ್ ಏನಾದರೂ ತಮ್ಮ ಮೊದಲನೇ ಪ್ರಯತ್ನ ಇದವ್ರದ್ದು. ಸೊ ಯಾವುದಾದ್ರೂ ತಮಗೆ ಸಜೆಷನ್ ಇದ್ದರೆ ತಾವು ಅವರಿಗೆ ತಿಳಿಸ್ಬೋದು ಅಂತ ನಂದು ಇದು. ಆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಮನೆ ಮಗಳಿಗೆ ಆರಿಸ್ಕೊಟ್ಟಿದ್ದೀರಾ, ಈ ವೇದಿಕೆ ಮುಖಾಂತರ ನಿಮಗೆ ಕೋಟಿ ಕೋಟಿ ನಮಸ್ಕಾರ ಹಾಗೂ ಆ, ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಆ, ಯಾಕಂದರೆ ಎಲ್ಲ ಕಡೆ ನನಗೆ ಗೆದ್ದ ಮೇಲೆ ಹೋಗೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಕಡೆ ಅಷ್ಟೇ ಹೋಗಿದ್ದೀನಿ. ಆ, ಸಾಕಷ್ಟು ಜನ ಬಂದು ಬಂದು ಹೇಳ್ತಾ ಇದ್ರು, ನಮ್ಮ ಊರಿಗೆ ಬರಲಿಲ್ಲ ಮೇಡಮ್ ನೀವು ಅಂತ. ಸೊ ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಅಯ್ಯ, ದೊಡ್ಡ ವೇದಿಕೆ ಇದೆ, ಬರ್ತೀನಿ, ಖಂಡಿತವಾಗಿ ಬರ್ತೀನಿ. ಆ, ಸ್ವಲ್ಪ ಹಂತ ಹಂತವಾಗಿ ಎಲ್ಲ ಕಡೆ ಬರ್ತೀನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಎಲ್ಲ ವಿದ್ಯಾರ್ಥಿಗಳಿಗೆ, ಆ, ಎಲ್ಲ ಯಾದಕ ಎಲ್ಲರೂ ಸಾಧಕರಿಗೆ ಅವ್ರಿಗೂ ಕೂಡ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಆ, ಈ ವೇದಿಕೆಯಲ್ಲಿ ನಾಲ್ಕು ಸಾವಿರ ಐದುನೂರು ಮೊದಲನೇ ಹಂತದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಆ, ಕೊನೆಯದಾಗಿ ಆ, ಆ, ಸಾವಿರದ ಎರಡುನೂರು ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಸೆಲೆಕ್ಟ್ ಆಗಿದ್ದಾರೆ ಫೈನಲ್ ರೌಂಡಿಗೆ. ಸೊ ಅವ್ರಿಗೂ ಕೂಡ ಎಲ್ಲರೂ ನೆಕ್ಸ್ಟ್ ಬಾರಿ ಅವರು ಭಾಳ ವಿಶೇಷ ಪ್ರಯತ್ನದಿಂದ ಅವರು ಮುಂದಿನ ಬಾರಿ ಮತ್ತೆ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ಆ, ಈ ಥರ ಎಲ್ಲ ಒಳ್ಳೆಯ ಸಾಮಾಜಿಕ ಸೋಷಿಯಲ್ ವರ್ಕ್ ಆಯಿತು, ಹಾಗೆಯೇ ಕಲಾವಿದರಿಗೆ ಪ್ರೋತ್ಸಾಹ ಮಾಡುವಂಥ ಕಾರ್ಯ ತಂದೆ ಹಾಗೂ ಅವರ ಮಾರ್ಗದರ್ಶನದಲ್ಲಿ ಕೂಡ ನಾವೆಲ್ಲರೂ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸ ಹೀಗೆ ಆ, ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳುತ್ತಾ ಮತ್ತೊಮ್ಮೆ ಆ, ತಮ್ಮೆಲ್ಲರೂ ಕೂಡ ಧನ್ಯವಾದ ಹೇಳುತ್ತಾ, ಪ್ಲೀಸ್ ಎಂಜಾಯ್, thank you.
ಅಭಿಮಾನಪೂರ್ವಕವಾದಂತಹ ನುಡಿ.